ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸನಾತನ ಧರ್ಮದಲ್ಲಿ ತುಳಸಿಯನ್ನು ಪವಿತ್ರ ಸಸ್ಯ ಅಂತ ಹೇಳಲಾಗುತ್ತೆ. ಹಾಗೆ ತುಳಸಿ ಎಲೆಗಳು ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಶ್ರೀ ಮಹಾವಿಷ್ಣುವಿಗೆ ತುಂಬ ಒಂದು ಪ್ರಿಯವಾದಂಥ ಸಸ್ಯ ಅಂತ ಹೇಳಲಾಗುತ್ತೆ. ಆದ್ದರಿಂದನೇ ತುಳಸಿಯನ್ನು ಹರಿಪ್ರಿಯ ಅಂತ ಕೂಡ ಕರೀತಾರೆ. ತುಳಸಿ ಎಲೆಗಳನ್ನು ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಪೂಜೆಯಲ್ಲೂ ಕೂಡ ಬಳಸಲಾಗುತ್ತೆ. ಹಾಗೆ ತುಳಸಿಯನ್ನು ಸನಾತನ ಧರ್ಮದ ಪ್ರಕಾರ ಅತ್ಯಂತ ಮಂಗಳಕರ ಸಸ್ಯ ಅಂತ ಹೇಳಲಾಗುತ್ತೆ. ಆ ಕಾರಣದಿಂದಲೇ ಭಾರತದ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ತುಳಸಿ ಗಿಡವನ್ನು ನೆಟ್ಟಿಯೇ ಇರುತ್ತಾರೆ. ಹಾಗೆ ಈ ತುಳಸಿ ಎಲೆಗಳನ್ನು ಕೀಳಲು ಕೆಲವು ನಿಯಮಗಳು ಕೂಡ ಇದೆ. ಅದರಲ್ಲೂ ಸಂಜೆಯ ವೇಳೆ ತುಳಸಿ ಗಿಡವನ್ನು ಯಾಕೆ ಕೀಳಬಾರ್ದು, ಹಾಗೆ ತುಳಸಿ ಎಲೆಗಳನ್ನು ಕೀಳಬೇಕಾದ್ರೆ ಏನೋ ಒಂದು ನಿಯಮವನ್ನು ನಾವು ಪಾಲನೆ ಮಾಡಿದ್ರೆ ಒಳ್ಳೆಯದು, ಹಾಗೆ ತುಳಸಿ ಎಲೆಗಳನ್ನು ಕೀಳಬೇಕಾದ್ರೆ ದೇವಿಗೆ ಏನಂತ ಹೇಳಬೇಕು, ಇದೆಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ತುಳಸಿ ಗಿಡವನ್ನು ಯಾವ ದಿನ ಮನೆಗೆ ತಂದರೆ ಒಳ್ಳೆಯದು ಅಥವಾ ಯಾವ ದಿನ ನಾವು ಗಿಡವನ್ನು ನೆಟ್ಟರೆ ಒಳ್ಳೆಯದು ಅಂತಂದರೆ, ಶಾಸ್ತ್ರದ ಪ್ರಕಾರ ಗುರುವಾರ ಮೊದಲನೆಯ ಒಂದು ವಾರ ಅಂತ ಹೇಳಬಹುದು. ಇನ್ನು ಎರಡನೇ ವಾರ ಬಂದು ಬುಧವಾರ, ಹಾಗೆ ಮೂರನೇ ವಾರ ಬಂದು ಶುಕ್ರವಾರ. ಈ ಮೂರು ದಿನದಲ್ಲಿ ಯಾವುದಾದರೂ ಒಂದು ದಿನ ನೆಡಬಹುದು. ಆದರೆ ಮೊದಲ ಪ್ರಾಶಸ್ತ್ಯ ಯಾವಾಗಲೂ ಕೂಡ ಗುರುವಾರ ಇರುತ್ತೆ. ಹಾಗಾಗಿ ನೀವೇನಾದರೂ ಗಿಡವನ್ನು ತಂದು ನೆಡಬೇಕಾದ್ರೆ ಗುರುವಾರ ಗಿಡವನ್ನು ತಂದು ನೆಡಬಹುದು. ಪ್ರತಿದಿನ, ಅದರಲ್ಲೂ ಪ್ರತಿ ಮನೆಯಲ್ಲೂ ಕೂಡ ತುಳಸಿ ಗಿಡ ಇದ್ದರೆ ಬಹಳ ಒಳ್ಳೆಯದು ಅಂತ ಹೇಳ್ತೀವಿ. ಅದರ ನಕಾರಾತ್ಮಕ ಶಕ್ತಿ ಏನೇ ಇದ್ರೂ ಕೂಡ ನಮ್ಮ ಮನೆಯ ಒಳಗೆ ದಾಟಿ ಬರಬಾರ್ದು ಅಂತ ತುಳಸಿ ಗಿಡವನ್ನು ನಮ್ಮ ಮನೆಯ ಮುಂದೆ ನೆಟ್ಟಿರ್ತೀವಿ. ಹಾಗಾಗಿ ತುಳಸಿ ಗಿಡವನ್ನು ಎಷ್ಟು ಸ್ವಚ್ಛವಾಗಿ ಇಟ್ಟು ನಾವು ಎಷ್ಟು ಒಂದು ಪೂಜೆಯನ್ನು ಮಾಡ್ತೀವಿ, ನಮ್ಮ ಮನೆಯಲ್ಲಿ ವಿಷ್ಣುವಿನ ಒಂದು ವಾಸಸ್ಥಾನವಾಗಿ ಇರುತ್ತೆ ಅಂತ ಹೇಳ್ಬೋದು. ತುಳಸಿಯನ್ನು ಎಂದಿಗೂ ಕೂಡ ನಾವು ಸ್ನಾನ ಮಾಡದೆ ಮುಟ್ಟಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಮುಟ್ಟಬಾರ್ದು. ಹಾಗಾಗಿ ಪ್ರತಿದಿನ ನೀವು ತುಳಸಿ ನಿಮ್ಮ ಮನೆಯಲ್ಲಿದ್ದರೆ ಪ್ರತಿದಿನ ಸ್ನಾನ ಮಾಡಿ ಒಂದು ಅದರ ಸುತ್ತ ಇರುವಂಥ ಒಂದು ನೈರ್ಮಲ್ಯ ಇದ್ದರೆ, ಹೂವು ನಿನ್ನೆ ಹೂವು ಎಲ್ಲ ಮುಡಿಸಿರ್ತೀವಿ, ಅದನ್ನೆಲ್ಲ ತೆಗೆದುಕೊಂಡು ಶುದ್ಧ ಮಾಡಿ ಪ್ರತಿದಿನ ಅರಿಶಿನ ಕುಂಕುಮ ಇಟ್ಟು ಅಕ್ಷತೆಯನ್ನು ಹಾಕಿ ಬೆಳಗ್ಗೆ ಸಂಜೆ ತುಳಸಿ ಮುಂದೆ ಒಂದು ದೀಪವನ್ನು ಹಚ್ಚುತ್ತಾರೆ. ಅವರ ಮನೆಯಲ್ಲಿ ಯಾವಾಗಲೂ ಕೂಡ ಲಕ್ಷ್ಮೀ ನಿವಾಸ ಅಂದರೆ ಲಕ್ಷ್ಮಿಯು ನೆಲೆಸಿರ್ತಾಳೆ. ಹಾಗೆ ಲಕ್ಷ್ಮೀ ಸಮೇತ ನಾರಾಯಣನು ಕೂಡ ನೆಲೆಸಿರ್ತಾನೆ. ಹಾಗೆ ಆ ಮನೆಯು ಯಾವಾಗಲೂ ಯಶಸ್ಸಿಂದ ಕೂಡಿರುತ್ತೆ. ಇನ್ನು ಯಾವುದೇ ನಕಾರಾತ್ಮಕ ಶಕ್ತಿಯಾಗಲಿ ಅಥವಾ ಆ ಮನೆಗೆ ಒಂದು ಕೆಟ್ಟದ್ದು ಅನ್ನೋದು ತಾಕೋಲ್ಲ. ಹಾಗಾಗಿ ಪ್ರತಿ ಮನೆಯಲ್ಲೂ ಕೂಡ ತುಳಸಿ ಗಿಡವನ್ನು ಇಟ್ಟು ಪೂಜೆ ಪುನಸ್ಕಾರವನ್ನು ಮಾಡಿ ಒಂದು ಸಂಜೆಯ ವೇಳೆ ತಪ್ಪದೆ ದೀಪವನ್ನು ಹಚ್ಚಿ. ಯಾರ ಮನೆಯಲ್ಲಿ ತುಳಸಿ ಗಿಡ ಇರುತ್ತೆ ಅವರು ತಪ್ಪದೆ ಈ ನಿಯಮಗಳನ್ನು ಪಾಲನೆ ಮಾಡಬೇಕು. ಹಾಗಿದ್ರೆ ಮೊದಲನೇ ನಿಯಮ ಏನು ಅಂತ ತಿಳಿಯೋಣ ಬನ್ನಿ.
ಮೊದಲಿಗೆ ಸ್ನಾನವನ್ನು ಮಾಡದೆ ಯಾವುದೇ ಕಾರಣಕ್ಕೂ ತುಳಸಿ ಗಿಡವನ್ನು ಮುಟ್ಟಬಾರದು. ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ, ಯಾರು ತುಳಸಿ ಗಿಡವನ್ನು ಅಂದರೆ ಸ್ನಾನ ಮಾಡದೆ ಯಾರು ತುಳಸಿ ಎಲೆಗಳನ್ನಾಗಲಿ ಕಿತ್ತು ನನಗೆ ಸಮರ್ಪಣೆಯನ್ನು ಮಾಡ್ತಾರೆ ಅವರ ಪೂಜೆಗೆ ಫಲ ನೀಡೋಲ್ಲ. ಹಾಗೆ ಯಾರು ಒಂದು ಆ ತುಳಸಿಯನ್ನು ನನಗೆ ಸಮರ್ಪಣೆ ಮಾಡ್ತಾರೆ ಅದನ್ನು ನಾನು ಎಂದೂ ಕೂಡ ಸ್ವೀಕರಿಸೋಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ನಾನ ಮಾಡದೆ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಮುಟ್ಟಬಾರ್ದು, ಹಾಗೆ ತುಳಸಿಯನ್ನು ಕೀಳಲೂಬಾರ್ದು. ಇನ್ನು ನಮ್ಮ ಮನೆಯಲ್ಲಿ ತುಳಸಿ ಗಿಡ ಇದೆ, ಇದನ್ನು ಕಿತ್ತು ಒಂದು ಸ್ವಾಮಿಗೆ ಅಂದರೆ ದೇವರಿಗೆ ಸಮರ್ಪಣೆಯನ್ನು ಮಾಡ್ಬೋದಾ ಅಂತ ಕೇಳ್ತೀರಾ. ಖಂಡಿತವಾಗ್ಲೂ ಸಮರ್ಪಣೆಯನ್ನು ಮಾಡ್ಬೋದು. ತುಳಸಿಯನ್ನು ನೀವು ಕೀಳಬೇಕಾದ್ರೆ ಯಾವುದೇ ಕಾರಣಕ್ಕೂ ಸೂರ್ಯ ಹುಟ್ಟೋಕ್ಕೂ ಮುಂಚೆ ತುಳಸಿಯನ್ನು ಕೀಳಬಾರ್ದು. ಯಾವಾಗಲೂ ಸೂರ್ಯ ಹುಟ್ಟಾದ ಮೇಲೇ ನೀವು ತುಳಸಿಯನ್ನು ಕೀಳಬೇಕು. ಹಾಗೆ ಸೂರ್ಯ ಮುಳುಗಿದ ನಂತರ ತುಳಸಿಯನ್ನು ಯಾವಾಗಲೂ ಕೀಳಬಾರ್ದು. ಅಂದರೆ ಸಂಜೆಯ ವೇಳೆಗೆ ತುಳಸಿಯನ್ನು ಯಾವಾಗಲೂ ಕೂಡ ಕೀಳಬಾರ್ದು. ಯಾಕೆ ಕೀಳಬಾರ್ದು ಅಂದರೆ ಸಂಜೆಯ ವೇಳೆಗೆ ಒಂದು ತುಳಸಿಯಲ್ಲಿ ಶ್ರೀಕೃಷ್ಣ ಹಾಗೂ ರಾಧಾದೇವಿ ಇಬ್ಬರು ಬಂದು ನೆಲೆಸಿರ್ತಾರಂತೆ. ಹಾಗಾಗಿ ನಾವು ಅವರಿಗೆ ತೊಂದರೆಯನ್ನು ಉಂಟು ಮಾಡಿದಾಗುತ್ತೆ. ಇದೇ ಕಾರಣದಿಂದ ಸಂಜೆಯ ವೇಳೆಗೆ ಒಂದು ತುಳಸಿಯನ್ನು ನಾವು ಕೀಳಬಾರ್ದು. ಇದರ ಜೊತೆಗೆ ಇನ್ನು ಯಾವ ದಿನಗಳಲ್ಲಿ ತುಳಸಿಯನ್ನು ಕೀಳಬಾರ್ದು ಅಂದರೆ ಮಂಗಳವಾರ, ಶುಕ್ರವಾರ, ಏಕಾದಶಿ, ದ್ವಾದಶಿ, ಹಾಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮತ್ತು ರಾತ್ರಿಯ ವೇಳೆಗೆ, ಹಾಗೆ ಗ್ರಹಣದ ಒಂದು ಸಮಯದಲ್ಲಿ ಮತ್ತು ಸಂಕ್ರಾಂತಿಯ ಒಂದು ಸಮಯಗಳಲ್ಲಿ ತುಳಸಿಯನ್ನು ಕೀಳಬಾರ್ದು. ಇನ್ನು ತುಳಸಿ ಎಲೆಗಳನ್ನು ಹೆಬ್ಬೆರಳು ಮತ್ತು ಮಧ್ಯದ ಬೆರಳು ಮತ್ತು ಅಥವಾ ಉಂಗುರದ ಬೆರಳಿನ ಒಂದು ಸಹಾಯದಿಂದ ಮಾತ್ರ ತುಳಸಿ ಎಲೆಗಳನ್ನು ಕೀಳಬೇಕು. ಯಾವುದೇ ಒಂದು ಚಾಕು ಆಗಲಿ ಅಥವಾ ಕತ್ತರಿ ಆಗಲಿ, ಯಾವುದೇ ಒಂದು ಆಯುಧಗಳಿಂದ ತುಳಸಿ ಎಲೆಗಳನ್ನು ಕತ್ತರಿಸಬಾರ್ದು. ಹಾಗೆ ತುಳಸಿ ಎಲೆಗಳು ಸಾಧ್ಯವಾದಷ್ಟು ಕೆಳಗೆ ಬಿದ್ದಿರುವಂತಹ ಅಂದರೆ ತಾನಾಗೆ ಉದುರಿರುವಂತಹ ಎಲೆಗಳನ್ನು ಕೂಡ ದೇವರಿಗೆ ತೊಳೆದು ಅದನ್ನು ಭಗವಂತನಿಗೆ ಅರ್ಪಿಸಬಹುದು. ಹಾಗೆ ತುಳಸಿ ಎಲೆಗಳು ಬಾಡಿ ಹೋದರೂ ಕೂಡ ಅಂದರೆ ಅದನ್ನು ತಂದು 11 ದಿನವಾದರೂ ಕೂಡ ನಾವು ಇಟ್ಟು ಅದರ 11 ದಿನದ ಒಳಗೆ ಎಷ್ಟು ದಿನ ಆದರೂ ಮೊದಲನೇ ದಿನದಿಂದ 11 ದಿನದ ಒಳಗೆ ನಾವು ಆ ದೇವರಿಗೆ ತೊಳೆದು ಸಮರ್ಪಣೆ ಮಾಡಿದ್ರೂ ಕೂಡ ನಡೆಯುತ್ತೆ. ಆದರೆ 11 ದಿನ ಆದ ಮೇಲೆ ತುಳಸಿಯನ್ನು ಸಮರ್ಪಿಸಬಾರ್ದು. ಇನ್ನು ಭಾನುವಾರದಂದು ತಪ್ಪಿಯೂ ಕೂಡ ಒಂದು ತುಳಸಿಗೆ ನೀರನ್ನು ಹಾಕಬಾರ್ದು. ಹಾಗೆ ತುಳಸಿಯನ್ನು ಕೂಡ ಕೀಳಬಾರ್ದು. ಕಾರಣ ಏನು ಅಂದರೆ ಭಾನುವಾರದಂದು ತುಳಸಿ ದೇವಿಯು ಮಹಾವಿಷ್ಣುವಿಗೋಸ್ಕರ ಒಂದು ಉಪವಾಸವನ್ನು ಆಚರಿಸ್ತಿರ್ತಾಳೆ. ಇದೇ ಕಾರಣಕ್ಕೆ ನಾವು ಒಂದು ನೀರನ್ನು ಅವತ್ತು ಹಾಕಬಾರ್ದು. ತುಳಸಿ ಎಲೆಗಳನ್ನು ಕೀಳುವಾಗ ನಾವು ಈ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಅದರ ಒಂದು ಯಾವುದೇ ರೀತಿ ನಮಗೆ ಶಾಪ ತಟ್ಟೋಲ್ಲ. ಹಾಗಾಗಿ ತಪ್ಪದೆ ನೀವು ತುಳಸಿ ಕೀಳಬೇಕಾದ್ರೆ ಈ ಒಂದು ಮಂತ್ರವನ್ನು ಹೇಳಿ.
ಓಂ ಸುಭದ್ರಾಯ ನಮಃ, ಓಂ ಸುಪ್ರಭಾಯ ನಮಃ, ಮತ್ತುಳಸಿ ಗೋವಿಂದ ಹೃದಯಾನಂದಕಾರಿಣಿ, ನಾರಾಯಣಸ್ಯ ಪೂಜಾರ್ಥ ಚಿನೋಮಿ ತ್ವಂ ನಮೋಸ್ತುತೆ. ಈ ಮಂತ್ರ ಹೇಳಬೇಕು. ತುಳಸಿ ಎಲೆಗಳನ್ನು ಕೀಳಬೇಕಾದ್ರೆ ಎಡಗೈಲಿ ತುಳಸಿ ಗಿಡವನ್ನು ಹಿಡಿದುಕೊಂಡು ಬಲಗೈಲಿ ನಿಧಾನವಾಗಿ ತುಳಸಿಯನ್ನು ಕೀಳಬೇಕು. ಹಾಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಣಗಿದ ತುಳಸಿಗಳನ್ನು ಇಟ್ಕೊಡ್ಬಾರ್ದು. ಇದನ್ನು ನೀವು ಹರಿಯುವ ನೀರಿನಲ್ಲಿ ಅಥವಾ ಒಂದು ಭೂಮಿಯಲ್ಲಿ ಹಾಕಿ ಊತಬೇಕು. ಅಥವಾ ಅದನ್ನು ಚಿಕ್ಕ ಕಡ್ಡಿಗಳಾಗಿ ಮಾಡಿಕೊಂಡು ನೀವು ಅದರಲ್ಲಿ ಗಂಧವನ್ನು ತೇದಿ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ದೀಪ ಹಚ್ಚಬೇಕಾದ್ರೆ ನೀವು ತುಳಸಿ ಕಡ್ಡಿಯನ್ನು ಬಳಸಿ ದೀಪವನ್ನು ಹಚ್ಚಿದ್ರೆ ಬಹಳ ಪುಣ್ಯ ಅಂತಲೇ ಹೇಳ್ಬೋದು. ನೀವು ಈ ಬೆಂಕಿ ಕಡ್ಡಿಯ ಸಹಾಯದಿಂದ ಒಂದು ಹಚ್ಚುತ್ತೀರಾ ಅಥವಾ ದೀಪವನ್ನು ಹಣತೆಯನ್ನು ಎತ್ತಲು ಒಂದು ಬಳಸ್ತೀರಲ್ಲ, ಅದರ ಬದಲಾಗಿ ನೀವು ಈ ತುಳಸಿಯ ಒಂದು ಕಡ್ಡಿಗಳನ್ನು ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ಹಾಗೆ ತುಳಸಿಯ ಕಡ್ಡಿಗಳನ್ನು ಇಟ್ಕೊಂಡು ಮುಂದೆ ತುಪ್ಪದಲ್ಲಿ ಸವರಿ ಅದಕ್ಕೆ ಒಂದು ಹತ್ತಿಯನ್ನು ಮಾಡಿ ಅದರಲ್ಲಿ ಬತ್ತಿಯನ್ನು ಹಚ್ಚಿದ್ರೆ ಬಹಳ ಶ್ರೇಷ್ಠ. ಹಾಗೆ ಅದರಲ್ಲಿ ಒಂದು ಆರತಿಯನ್ನು ಕೂಡ ದೇವರಿಗೆ, ಅದರಲ್ಲೂ ವಿಷ್ಣು ದೇವರಿಗೆ, ಕೃಷ್ಣ ದೇವರಿಗೆ ಸಮರ್ಪಣೆ ಮಾಡಿದ್ರೆ ನಿಮಗೆ ಕೋಟಿ ಜನ್ಮದ ಒಂದು ಪುಣ್ಯ ನಿಮಗೆ ದೊರಕುತ್ತೆ. ಹಾಗಾಗಿ ಈ ರೀತಿ ಒಂದು ತುಳಸಿಯ ಕಡ್ಡಿಗಳನ್ನು ನೀವು ಬಳಸ್ಕೊಳ್ಬಹುದು. ಇನ್ನು ತುಳಸಿ ದೇವಿಯ ಒಂದು ಪ್ರದಕ್ಷಿಣೆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ ಪ್ರದಕ್ಷಿಣೆ ಸಮಯದಲ್ಲಿ ಒಂದು ಚಿಕ್ಕ ಸರಳವಾಗಿ ಎರಡೇ ಸಾಲಿನ ಒಂದು ಮಂತ್ರವನ್ನು ಕೂಡ ಹೇಳಬಹುದು. ಆ ಮಂತ್ರ ಹೀಗಿದೆ: ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಈ ಮಂತ್ರವನ್ನು ಹೇಳಿದ್ರು ಕೂಡ ನಿಮಗೆ ತುಳಸಿಯ ಒಂದು ಅನುಗ್ರಹ ಆಗುತ್ತೆ. ಇನ್ನು ತುಳಸಿಗೆ ಒಂದು ವಂದನೆ ಮಾಡಬೇಕಾದ್ರೆ ಒಂದು ಹೇಳುವಂತಹ ಮಂತ್ರ, ಇದು ಕೂಡ ಸರಳ ಮಂತ್ರವಾಗಿದೆ. ಇದನ್ನು ಕೂಡ ನೀವು ಬೇಕಿದ್ರೆ ಹೇಳ್ಕೊಳ್ಬಹುದು. ತುಳಸಿ ಶ್ರೀ ಸಖಿ ಶುಭೆ ಪಾಪಹಾರಿಣಿ ಪುಣ್ಯದೇ ನಮಸ್ತೆ ನಾರದಾನುತೆ ನಾರಾಯಣ ಮನಃಪ್ರಿಯೇ. ಈ ಮಂತ್ರ ತುಳಸಿ ವಂದನ ಮಂತ್ರ ಆಗಿದೆ. ಇದನ್ನು ಕೂಡ ನೀವು ಹೇಳ್ಕೊಳ್ಬಹುದು. ವಿಷ್ಣು ದೇವರ ಯಾವುದೇ ಒಂದು ಪೂಜೆ ವ್ರತ ಏನೇ ಆಗಲಿ, ಯಾವ ಹೂವು ತಂದರೂ ತುಳಸಿ ಇಲ್ಲದೆ ಪೂಜೆ ಸಂಪೂರ್ಣ ಆಗಲ್ಲ. ಹಾಗಾಗಿ ವಿಷ್ಣು ದೇವರ ಯಾವುದೇ ಒಂದು ನೈವೇದ್ಯ ಆಗಲಿ ಪೂಜೆ ಆಗಲಿ ನೀವು ತಪ್ಪದೆ ತುಳಸಿಯನ್ನು ಸಮರ್ಪಣೆ ಮಾಡಬೇಕು. ಒಂದು ದಳ ತುಳಸಿಯನ್ನಿಟ್ಟು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದ್ರೆ ಸಾಕು, ಭಗವಂತನಿಗೆ ಆ ನೈವೇದ್ಯ ಆಗಲಿ ಪೂಜೆ ಆಗಲಿ ಎಲ್ಲವೂ ಕೂಡ ಸಮರ್ಪಣೆ ಆಗುತ್ತೆ. ಹಾಗೆ ಗಣೇಶ ಮತ್ತು ಶಿವನಿಗೆ ತಪ್ಪಿಯೂ ಕೂಡ ತುಳಸಿಯನ್ನು ಅರ್ಪಣೆಯನ್ನು ಮಾಡಬಾರ್ದು. ಹೂವಿನೊಂದಿಗೆ ಎರಡು ಚಿಕ್ಕ ತುಳಸಿ ಎಲೆಗಳನ್ನು ತೆಗೆದುಕೊಂಡು ಪರಮಾತ್ಮನಾದ ಶ್ರೀಕೃಷ್ಣನ ಒಂದು ಪಾದದಲ್ಲಿ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ನೀವು ಜಗತ್ತಿನಲ್ಲಿರುವಂತಹ ಎಲ್ಲ ಹೂವುಗಳನ್ನು ತಂದು ದೇವರಿಗೆ ಅರ್ಪಣೆ ಮಾಡಿದಷ್ಟೇ ಒಂದು ಸಮ ಅಂತ ಹೇಳ್ಬೋದು. ಹಾಗಾಗಿ ತಪ್ಪದೆ ನೀವು ವಿಷ್ಣುವಿನ ಪೂಜೆಯನ್ನು ಮಾಡಿದ್ರೆ, ಶ್ರೀಕೃಷ್ಣನಿಗೆ ಒಂದು ಪೂಜೆಯನ್ನು ಮಾಡಿದ್ರೆ ತಪ್ಪದೆ ತುಳಸಿಯನ್ನು ಅರ್ಪಣೆಯನ್ನು ಮಾಡಿ. ಇಲ್ಲಾಂದರೆ ನಿಮ್ಮ ಪೂಜೆ ಒಂದು ಪೂರ್ಣ ಆಗೋಲ್ಲ. ಹಾಗೆ ತುಳಸಿಯನ್ನು ತಂದರೆ ಶುದ್ಧ ಮಾಡೇ ಒಂದು ಅರ್ಪಣೆಯನ್ನು ಮಾಡಿ. ಹಾಗಾದರೆ ತುಳಸಿಯ ಪ್ರಾಮುಖ್ಯತೆ ಹಾಗೆ ತುಳಸಿಯ ಒಂದು ನಿಯಮಗಳೇನು ಎಂಬುದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು, ಹಾಗಾದರೆ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.